ಉಡುಪಿ ಜಿಲ್ಲಾ Billava ಯುವ ವೇದಿಕೆ ಪ್ರತಿ ವರ್ಷ ನಾರಾಯಣ ಗುರು ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕನ್ನೋ ನಿಟ್ಟಿನಲ್ಲಿ ನಾವು ಪ್ರತಿ ವರ್ಷ ನಾರಾಯಣ ಗುರು ಸಂದೇಶ ಜಾಥಾವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ.
ಎಲ್ರಿಗೂ ನಮಸ್ಕಾರ ಹಾಗೂ ನನ್ನ ಚಾನಲ್ Kumar Kc 85 ಇದಕ್ಕೆ ಸುಸ್ವಾಗತ. ಇಂದು ಉಡುಪಿ ಜಿಲ್ಲಾ Billava ಯುವ ವೇದಿಕೆ ರಿಜಿಸ್ಟರ್ಡ್ ಇವರಿಂದ ಗುರು ಸಂದೇಶ ಸಾಮರಸ್ಯ ಜಾಥಾ ಎನ್ನುವಂತಹ ಕಾರ್ಯಕ್ರಮ ನಡೆಯಲಿದೆ. ನೋಡೋಣ. ಬನ್ನಂಜೆ ಬಳಿ ಇದೀಗ ನಡೆಯಲಿದೆ. ಇಲ್ಲೆಲ್ಲ ನೋಡ್ತಿದ್ದೀರಿ ನೀವು, ಜನ ಬಂದಿದ್ದಾರೆ. ಎಲ್ಲ Billava ಬಾಂಧವರು ಇಂದು ಇಲ್ಲಿ ಸೇರಿ ಗುರು ಸಂದೇಶ ಸಾಮರಸ್ಯ ಜಾಥವನ್ನ ಸಾರಲಿದ್ದಾರೆ. ನೋಡಿ, ನಮ್ಮ ಹೀರೋನೆಲ್ಲ ರೆಡಿಯಾಗಿದ್ದಾರೆ, ಎಲ್ಲರೂ ರೆಡಿಯಾಗಿದ್ದಾರೆ. ನಮ್ಮ ಆತ್ಮೀಯ ಬಾಂಧವರೆಲ್ಲ ನೋಡಿ, ಹರ್ಷಣ್ಣ ಹರ್ಷಣ್ಣ ಹೇಳಿ ಇವರು ಬಾಂಧವರು ಬರ್ತಾ ಇದ್ದಾರೆ. ನಮ್ಮ ಬಹಳಷ್ಟು ಆತ್ಮೀಯರು. ಆಹಾ, ನಾನೇಣ್ಣ ತೂದು ಬಲ್ಬು. ಅದ್ದೂರಿಯಾದಂತಹ ಗುರು ಸಂದೇಶವನ್ನ ಸಾರಲು ಇಲ್ಲಿ ಎಲ್ಲರೂ Billava ಬಾಂಧವರು ರೆಡಿಯಾಗಿದ್ದಾರೆ. ನೀವೆಲ್ಲ ನೋಡ್ತಿದ್ದೀರಿ, ಇವರೆಲ್ಲರೂ ನನ್ನ ಆತ್ಮೀಯ ಸ್ನೇಹಿತರು. ನಮಸ್ತೆ. ನೋಡಿ, ಇವರೆಲ್ಲ Billava ಯುವ ವೇದಿಕೆಯ ಸದಸ್ಯರು. ಇಲ್ಲಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಎಲ್ಲರೂ ಕುತ್ಕೊಂಡಿದ್ದಾರೆ. ನೋಡಿ, ಎಲ್ಲ Billava ಬಾಂಧವರು ನೋಡಿ, ಎಲ್ಲರೂ ಇಲ್ಲಿ. ನಮಸ್ತೆ ನಮಸ್ತೆ. ಎಂಜಲ್ಲರ್ ಮಾತಾ ಓಕೆ ಆಯ್ತಾ? ನೋಡಿ, ಇಲ್ಲೆಲ್ಲ ಬಾಂಧವರು ಇದ್ದಾರೆ. ತುಂಬಾ ಸುಂದರವಾಗಿ ತಯಾರು ಮಾಡ್ತಾ ಇದ್ದಾರೆ ಇಲ್ಲಿ. ನೀವು ಕಾಣ್ತಿದ್ದೀರಿ, ಇಲ್ಲಿ ಈಗಾಗಲೇ ಮಕ್ಕಳಿಂದ ನೃತ್ಯನ ಶುರುವಾಗಿದೆ. ನಮ್ಮೊಂದಿಗೆ ಇಂದಿಗೆ Billava ಯುವ ವೇದಿಕೆಯ ಅಧ್ಯಕ್ಷರಾದಂತಹ ಪ್ರವೀಣ್ ಎಂ ಪೂಜಾರಿ ಅವರಿದ್ದಾರೆ. ವೃತ್ತಿಯಲ್ಲಿ ವಕೀಲರಾದರೂ ಇದರ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಇಂದಿನ ಜಾಥವನ್ನ ಅವರು ಮಾಡ್ತಾ ಇದ್ದಾರೆ. ನೋಡೋಣ, ಅವರಿಂದ ಎರಡು ಜಾಥದ ಬಗ್ಗೆ ಮಾತುಗಳನ್ನು ಕೇಳೋಣ. ನಮಸ್ಕಾರ ಪ್ರವೀಣ್ ಅವರೇ. ನಿಮ್ಮ ಮುಂದಾಳತ್ವದಲ್ಲಿ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಎರಡು ಸೂಚನೆಯನ್ನು ಹೇಳ್ಬೇಕಾಗಿ ಕೇಳ್ಕೊಳ್ತೇನೆ.
ಉಡುಪಿ ಜಿಲ್ಲಾ Billava ಯುವ ವೇದಿಕೆ ಪ್ರತಿ ವರ್ಷ ನಾರಾಯಣ ಗುರು ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕನ್ನೋ ನಿಟ್ಟಿನಲ್ಲಿ ನಾವು ಪ್ರತಿ ವರ್ಷ ನಾರಾಯಣ ಗುರು ಸಂದೇಶ ಜಾಥಾವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಇದು ಪ್ರತಿ ವರ್ಷ ನಡಿಬೇಕೆನ್ನುವಂತ ಆಸೆ. ಯಾಕಂತ ಹೇಳಿದ್ರೆ ಗುರುಗಳು ಹೇಳಿದಂತ ಒಂದು ಸಂದೇಶ ಏನಿದೆ, ಒಂದೇ ಜಾತಿ ಒಂದೇ ಮತ ಒಬ್ಬರೇ ದೇವರು ಅಂತಕ್ಕಂಥ ಅಂತ ಹೇಳಿದ್ರೆ ಅಸಮಾನತೆ ಹೋಗ್ಬೇಕು, ಸಮಾನತೆ ಬರಬೇಕು ಎನ್ನುವ ನಿಟ್ಟಿನಲ್ಲಿ ನಾವೆಲ್ಲರನ್ನು ಇದರಲ್ಲಿ ಅಂದ್ರೆ ನಾರಾಯಣ ಗುರುಗಳ ಒಂದು ಅನುಯಾಯಿಗಳು ಯಾರಿದ್ದಾರೆ ಮತ್ತು Billava ಸಮಾಜ ಒಂದು ಕುಲಗುರು ಆಗಿದ್ರು ಕೂಡ ನಾರಾಯಣ ಗುರು ಅನುಯಾಯಿಗಳಿದ್ದಾರೆ. ಹಾಗೆ ಅವರನ್ನೆಲ್ಲ ಸೇರಿಸಿಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಳ್ತಾ ಇದ್ದೇವೆ. ನಮ್ಮ ದೇಶದಲ್ಲಿ ಒಂದು ಸಮಾನತೆ ಬರಬೇಕು, ಅಸಮಾನತೆ ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಸರ್.
ಬಹಳ ಸಂತೋಷ. ನಿಮ್ಮ ಮುಂದಾಳತ್ವದಲ್ಲಿ ಈ ಕಾರ್ಯಕ್ರಮ ಜಾತ್ರಾ ಸಂದೇಶ ಯಶಸ್ವಿಯಾಗಲಿ ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತೇನೆ.
Thank you sir.
ಧನ್ಯವಾದ.
ಆತ್ಮೀಯವಾಗಿ ಸ್ವಾಗತಿಸಿಕೊಂಡು ಬರಿತೇವೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗಣ್ಯರ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತೇವೆ. ವಿನಂತಿಯನ್ನು ಈ ಸಂದರ್ಭ ಗುರುಗಳ 171ನೆಯ ಜನ್ಮ ದಿನಾಚರಣೆಯ
ಅಲ್ಲಿ ಈ ಜಾಗ ಕೊಟ್ಟಿರ್ತಕ್ಕಂಥದ್ದು.
ಬಿಟ್ಟು ವಾಹನದಲ್ಲಿ ಇರಬೇಕು ಅವರು ಕೂಡ. ಶಿವಗಿರಿ ಶಿಖರಾಗ್ರೆ ದಿವ್ಯ ಪದ್ಮಾಸನಸ್ಥಂ ವರದ ಮುಭಯ ಹಸ್ತಂ ಪಾಪ ವಿದ್ವಾಂಸವಾದಂ. ಈ ಉಡುಪಿ ಜಿಲ್ಲೆಯ ಎಲ್ಲ ಸಂಘ ಸಂಸ್ಥೆಗಳು ನಮ್ಮ ಜೊತೆ ಸಹಕರಿಸಿದ್ದೀರಿ. ಕೇವಲ ಒಂದು ಕೈಯಿಂದ ಚಪ್ಪಾಳೆ ಇಲ್ಲ ಎಂಬಂತೆ ಉಡುಪಿ ಜಿಲ್ಲೆಯ ಎಲ್ಲ ಸಂಘ ಸಂಸ್ಥೆಗಳು ಇನ್ನೊಂದು ಅಂಗವಾಗಿ ನಮ್ಮ ಜೊತೆ ಸಹಕರಿಸಿದ್ದೀರಿ. ಈ ಸಂದರ್ಭದಲ್ಲಿ ತಮ್ಮೆಲ್ಲರನ್ನು ಬಹಳ ವಿಶೇಷವಾಗಿ ಸ್ವಾಗತಿಸಿಕೊಂಡು, ಗುರುತಿಸಿಕೊಂಡು, ಗೌರವಿಸಿಕೊಂಡವರಿದ್ದೇವೆ.
ಮಹಿಮಾನ ಅವತಾರ ಜಗದ ಜನತೆಯ ಉದ್ಧಾರ, ಅಗಣಿತ ಮಹಿಮಾನ ಅವತಾರ.
ಒಬ್ಬರೇ ದೇವರು ಅಂತ ಹೇಳಿ ಇವತ್ತು ಏನು ಹೇಳ್ತದೆ ಅಂತ ಹೇಳಿದ್ರೆ, ಅದು ಸಮಾನತೆಯನ್ನು ಸೂಚಿಸ್ತದೆ. ಇವತ್ತು ನಮ್ಮ ದೇಶದಲ್ಲಿ ಅಸಮಾನತೆ ಹೋಗ್ಬೇಕು, ಸಮಾನತೆ ಬರ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಈ ಒಂದು ಸಂದೇಶ ನಮ್ಮ ಯುವ ಜನತೆಗೆ ಸಿಗ್ತಕ್ಕಂತ ಕೆಲಸ ನಾವು ಮಾಡಬೇಕಾಗಿದೆ.
ಪೂಜಾರಿ ಅವರು, ಅದರ ಜೊತೆಗೆ ನಮ್ಮ ಅಧ್ಯಕ್ಷರಾಗಿರುವ ಪ್ರವೀಣ್ ಎಂ ಪೂಜಾರಿ ಅವರು ಪ್ರಾರಂಭದಲ್ಲಿ ಮಾಲಾರ್ಪಣೆಯನ್ನ ಮಾಡಬೇಕು. ಕ್ಷೇತ್ರದವರೆಗೂ ಕೂಡ ನಮ್ಮ ಜೊತೆ ಬರಬೇಕು.
ಒಟ್ಟಿಗೆ ನಾವು ಸಾಗಬೇಕು. ಬಹಳ ಶಾಂತಿಯುತವಾಗಿ ಶಿಸ್ತಿನಿಂದ ಸಾಗಬೇಕಾದ್ರೆ ನಾವೆಲ್ಲರೂ ಕೂಡ ದ್ವಿಚಕ್ರ ವಾಹನದಲ್ಲಿ ಹೊರಡ್ತಾ ಇದೆ. ಎಲ್ಲ ಗೌರವಾನ್ವಿತ ಗಣ್ಯರ ಸಮ್ಮುಖದಲ್ಲಿ ಬಹಳ ಶಿಸ್ತಿನಿಂದ ಸಾಗಿದ್ರೆ ನಮ್ಮ ಒಂದು ಸಂದೇಶ ಜಾಥಾ ಯಶಸ್ವಿ ಆಗ್ತದೆ ಅಂತ ಹೇಳಿ ನಾವು ತಿಳ್ಕೊಂಡಿದ್ದೇವೆ. ಇದು ಕಟ್ಟಪಾಡಿಯವರೆಗೆ ಸಾಗಿ ಬರ್ತದೆ. ಎಲ್ಲ
ಕೊರುವ
ಅದ್ದೂರಿಯಾದಂತಹ ನಾರಾಯಣ ಗುರು ಅವರ ಜಾಥಾ ನೀವು ನೋಡ್ತಿದ್ದೀರಿ. ಎಲ್ಲ ಸಾಲು ಸಾಲಾಗಿ ಬರುತ್ತಿದೆ. ತುಂಬ ಕಹಳೆಯಿಂದ ಊದಿಕೊಂಡು ಬರುತ್ತಿರುವಂತಹ ಜಾಥಾ, ವಾಹನಗಳ ಸಾಲುವೇ ಸಾಲು ಇಲ್ಲಿ ಕಾಣ್ತಿದ್ದೀರಿ. ಎಲ್ಲರೂ ರಾಶಿ ರಾಶಿ ವಾಹನಗಳಲ್ಲಿ ಸಾಗುವುದನ್ನ ನೀವಿಲ್ಲಿ ಕಾಣ್ತಿದ್ದೀರಿ. ಉಡುಪಿಯ ಪ್ರಖ್ಯಾತ ಫೋಟೋಗ್ರಾಫರ್ ಆಸ್ಟ್ರೋಮೋಹನ್ ಅವರು ಸಜ್ಜಾಗಿ ನಿಂತಿದ್ದಾರೆ. ಅದೇ ರೀತಿ ಗುರು ಸಂದೇಶವನ್ನು ಸಾರುವಂತಹ ಜಾಥಾ ಬರುವುದನ್ನ ನೀವಿಲ್ಲಿ ಕಾಣ್ತಿದ್ದೀರಿ. ಅದೆಷ್ಟೋ ದ್ವಿಚಕ್ರ ವಾಹನಗಾರರು ಇಲ್ಲಿ ತಮ್ಮ ಜಾಥದಲ್ಲಿ ಭಾಗವಹಿಸುವುದನ್ನು ನೀವು ಕಾಣ್ತಿದ್ದೀರಿ. ಸುಂದರವಾಗಿ ನರ್ತನವನ್ನು ಮಾಡುತ್ತಾ ಮಾಡುತ್ತಾ ಸಾಗುವಂತ ಸಣ್ಣ ಸಣ್ಣ ಹುಡುಗಿಯರು, ಹುಡುಗರನ್ನ ನೀವಿಲ್ಲಿ ಕಾಣ್ತಿದ್ದೀರಿ. ಸಾವಿರಾರು ಜನರು ಭಾಗವಹಿಸಿದ್ದಾರೆ. ಗುರು ಸಂದೇಶವನ್ನು ಸಾರುವಲ್ಲಿ ಎಲ್ಲರೂ ತಮ್ಮ ತಮ್ಮ ಶ್ರಮವನ್ನ ನೀಡಿದ್ದನ್ನ ನೀವಿಲ್ಲಿ ಕಾಣಬಹುದು. ಕೋಟಿ ಚೆನ್ನಯರ ಸಂದೇಶವನ್ನು ಸಾರುವಂತಹ ಈ ವಾಹನ. ಹಲವರು ಮಿನಿ ಬಸ್ಸಿನಲ್ಲಿಯೂ ಬಂದಿದ್ದಾರೆ, ನೀವಿಲ್ಲಿ ಕಾಣ್ತಿದ್ದೀರಿ. ಇವರೆಲ್ಲರೂ ಎಲ್ಲ ಬಸ್ಸಿನಲ್ಲಿ ಕೂತ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಟಾಟಾ ಮಾಡ್ತಿದ್ದಾರೆ. ಬಸ್ನಲ್ಲಿ ಕೂತ್ಕೊಂಡು ಆರಾಮಲ್ಲಿ ಹೋಗ್ತಾ ಇದ್ದಾರೆ. ನಮಸ್ತೆ. ಆಹಾ.
ಸರಿ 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 ಬರೋಡು ಮೇರ್ನ. ಆಯ್. ಸರಿ ಬತ್ತೋಡು, ಸರಿ ಬತ್ತೋಡು, ಉಲಾಡಿ ಉಲಾಡಿ ಬತ್ತೋಡು. ಓ ಅಕ್ಕ. ನೋಡಿದ್ರಲ್ಲ ಸ್ನೇಹಿತರೆ, ಎಲ್ಲ ಗುರುನಾರಾಯಣ ಇವರ ಒಂದು ಸಂದೇಶವನ್ನು ಸಾರುವಂತಹ ಜಾಥವನ್ನು ನೋಡಿದರೆ ಈಗಾಗಲೇ ಮಳೆ ಬರಲಿಕ್ಕೆ ಶುರುವಾಯಿತು. ಎಲ್ಲರೂ ಈ ಒಂದು ಸಂದೇಶವನ್ನು ನೋಡಿ ತಮ್ಮ ಜೀವನದಲ್ಲಿ ಏನಾದರೂ ಒಂದು ಸಾಧನೆಯನ್ನು ಮಾಡೋಣ ಅಂತ ಹೇಳುತ್ತಾ ಇಂದಿಗೆ ನನ್ನ ವಿಡಿಯೋನ ಮುಗಿಸ್ತಿದ್ದೇನೆ. ಎಲ್ರಿಗೂ ಶುಭವಾಗಲಿ. ಬಾಯ್.